ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಗೌರ್ಮೆಂಟ್ ಸ್ಕೂಲ್ನ ಮೂರನೆಯಿಂದ ನಾಲ್ಕನೇ ಕ್ಲಾಸಿನ ಸ್ಕರ್ಟ್, ಹುಡುಗಿಯ ಸ್ಕರ್ಟನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದ್ರ ಕಟಿಂಗ್ ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ತುಂಬಾ ಟಿಪ್ಸ್ ಇರುತ್ತೆ ನಿಮಗೆ. ಆಮೇಲೆ ಮೇಲೆ ಇದಕ್ಕೆ ಚಾರ್ಜ್ ಎಷ್ಟು ಮಾಡ್ತೀನಿ ಅಂತಲೂ ಲಾಸ್ಟಲ್ಲಿ ಹೇಳ್ತೀನಿ ನಾನು. ನೋಡಿ, ಇದಕ್ಕೆ ನಾನು ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಅದು ಒಂದು ಟಿಪ್ಸ್ ಅಂತಲೇ ತಿಳ್ಕೊಬೋದು ನೀವು. ಮೇಲ್ಗಡೆ ಕೂಳೆ ಬರುತ್ತೆ ನೋಡಿ, ಅದು ಒಂದು ಸ್ವಲ್ಪನೂ ಬರೋದಿಲ್ಲ. ನಾವು ಒಳ ಮೇಲ್ಗಡೆ ಯಾವ ರೀತಿ ಇರುತ್ತೋ ಒಳಗಡೆನೂ ನಮಗೆ ಕಚ್ಚಾ ಬರುತ್ತೆ ನೋಡಿ, ಒಳಗಡೆನೂ ಯಾವುದೇ ಕ ಕೂಳೆ ಅಂತ ಹೇಳ್ತೀವಿ ನೋಡಿ, ದಾರ ಬಿಟ್ಕೊಳ್ಳೋದು ಆ ರೀತಿ ಎಲ್ಲ ಆಗುತ್ತೆ, ಆ ರೀತಿ ಆಗೋದಿಲ್ಲ. ಇದೊಂದು ಟಿಪ್ಸು ಖಂಡಿತವಾಗ್ಲೂ ತಿಳ್ಕೊಳ್ಳಿ. ಈ ರೀತಿ ಸುತ್ತ ಹೊಲಿಗೆ ಹಾಕಬೇಕು ಎರಡು ಪೀಸನ್ನು ಇಟ್ಕೊಂಡು. ಇದಕ್ಕೆ ಎರಡು ಪೀಸನ್ನು ತಗೋಬೇಕಾಗತ್ತೆ. ಈಗ ನೋಡಿ, ಇದನ್ನು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಒಳಗಡೆಯಿಂದ ಈಚೆ ತೆಗೆದು ಮೇಲ್ಗಡೆ ಒಂದು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಈಗ ನೀಟಾಗಿ ಅದನ್ನು ರೆಡಿ ಮಾಡ್ಕೊಳ್ಳೋಣ. ರೆಡಿ ಮಾಡ್ಕೊಂಡು ಆ ಕಡೆಯಿಂದ ಮಡ್ಚ್ಕೊಬಂದು ಈ ಕಡೆ ನಾವು ಒಳಗಡೆ ಮಡ್ಚ್ಕೊಂಡು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿಯೇ ನೋಡ್ಕೊಳ್ಳಿ. ಆ ರೀತಿ ಮಾಡಿದಾಗ ಏನಾಗುತ್ತೆ, ನಾವು ಒಳಗಡೆ ಡೋರಿನ ನಾವು ಇದು ಮಾಡ್ತೀವಿ ನೋಡಿ, ಡೋರಿಗೆ ದಾರ ಹೊಲಿದು ಒಳಗಡೆಯಿಂದ ಈಚೆ ತೆಗಿತೀವಿಲ್ಲ, ಆ ರೀತಿ ಇದನ್ನು ಅಷ್ಟೇ ನೀಟಾಗಿ ಈಚೆ ತಗೋಬೇಕಾಗತ್ತೆ. ಇಲ್ಲಿ ನೋಡಿ, ಈ ರೀತಿ ನೋಡಿ, ಈ ರೀತಿ ತಗೋಬೇಕು. ಪುನಃ ಈಗ ನೋಡಿ, ಇದನ್ನು ತೆಗೆದಾದ ನಂತರ ಪುನಃ ಅಷ್ಟೇ ಇನ್ನೊಂದು ಸೈಡ್ ಇರುತ್ತಲ್ಲ, ಅದನ್ನು ಒಳಗಡೆಯಿಂದ ಸೇರಿಸಿ ಮಡ್ಚ್ಕೊಂಡು ನಾವು ಆ ಕಡೆ ಕೂಳೆ ಎಡ್ಜು ಈ ಕಡೆ ಎಡ್ಜನ್ನು ಸೇರಿಸಿ ಹೊಲಿಗೆ ಹಾಕಬೇಕಾಗತ್ತೆ. ತುಂಬಾ ಈಸಿ ಈ ಮೆಥಡಲ್ಲಿ ಸ್ಟಿಚ್ ಮಾಡೋದ್ರಿಂದ ಕಸ್ಟಮರ್ಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ನೋಡಿ, ಇಲ್ಲಿ ನೋಡ್ಬೋದು ಯಾವ ಕಡೆನೂ ಕೂಳೆ ಬರ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ, ಯಾವ ಕಡೆನೂ ಬರ್ತಾ ಇಲ್ಲ. ಈಗ ನೆಕ್ ಏನಿದೆಯಲ್ಲ, ಆ ನೆಕ್ ಸುತ್ತ ಒಂದು ಸ್ಟಿಚ್ಚನ್ನು ಹಾಕೊಂಡು ಬರಬೇಕಾಗತ್ತೆ. ನೋಡಿ, ಈಗ ನೆಕ್ ಸುತ್ತ ಸ್ಟಿಚ್ಚನ್ನು ಹಾಕೊಂಡು ಬರೋಣ. ತುಂಬಾ ಈಸಿಯಾಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಒಂದು ಸ್ವಲ್ಪ ತಿಳ್ಕೊಳ್ಳೋ ಗಂಟ ಒಂದು ಸ್ವಲ್ಪ ನೀವು ನೋಡಿ ಇಂಟ್ರೆಸ್ಟ್ ಇಟ್ಟು ಕಲಿತ್ರೆ ಆರಾಮಾಗಿ ಈ ರೀತಿ ನೀವು ಸ್ಟಿಚಿಂಗನ್ನು ಮಾಡ್ಕೋಬೋದು. ಮತ್ತು ಈ ಇವೆಲ್ಲ ಸೀಸನ್ ಅಂತ ಹೇಳ್ಬೋದು. ಇವೆಲ್ಲ ಸ್ಕೂಲ್ ಓಪನ್ ಆದಾಗ, ಕಾನ್ವೆಂಟ್ ಓಪನ್ ಆದಾಗ ತುಂಬಾ ಹೆಲ್ಪ್ ಆಗುತ್ತೆ. ಇವೆಲ್ಲ ನೀವು ಒಂದಷ್ಟು ನಿಮಗೆ ಪರಿಚಯ ಇತ್ತು, ಸ್ಕೂಲಲ್ಲಿ ಟೀಚರ್ಸು ಅವರೆಲ್ಲ ಪರಿಚಯ ಇತ್ತು ಅಂತಂದರೆ ಈ ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಒಂದು ಜೂನ್ ತಿಂಗಳು ಬಂತು ಅಂತಂದರೆ ಆಲ್ಮೋಸ್ಟ್ ಆಲ್ ಈ ರೀತಿ ನಮಗೆ ಕಟಿಂಗು ಮತ್ತು ಕಟಿಂಗ್ ಸ್ಟಿಚಿಂಗ್ ಅಂತ ಕಲ್ತಿದ್ರೆ, ಈ ರೀತಿ ಕಲ್ತಿದ್ರೆ ಖಂಡಿತವಾಗ್ಲೂ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಇವೆಲ್ಲ ಜಾಸ್ತಿ ಟೈಲರ್ಗಳೆಲ್ಲ ಇವೆಲ್ಲ ಸ್ಟಿಚ್ ಮಾಡಲ್ಲ, ಆಲ್ಮೋಸ್ಟ್ ಈ ಜೆಂಟ್ಸ್ ಸ್ಟಿಚ್ ಮಾಡ್ತಾರೆ ನೋಡಿ, ಅಲ್ಲಿಗೆ ಜಾಸ್ತಿ ಕೊಡುವಂಥದ್ದು. ಅದಕ್ಕೋಸ್ಕರ ಲೇಡೀಸೇ ಸ್ಟಿಚ್ ಮಾಡಿದ್ರೆ ತುಂಬಾ ಮನೆ ಹತ್ರನೇ ಸ್ಟಿಚ್ ಮಾಡ್ತಾವ್ರೆ ಅಂತ ಗೊತ್ತಾದಾಗ ಅದನ್ನು ತುಂಬ ಕೊಡ್ತಾರೆ, ಕೆಲಸಗಳು ತುಂಬಾ ಸಿಗುತ್ತೆ. ಈಗ ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದು ಸೈಡ್ ಪಾಕೆಟ್ ಬರುತ್ತೆ ನೋಡಿ, ಆ ಪಾಕೆಟ್ಗೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ನಾನು. ನಮಗೆ ಎಷ್ಟು ಅಳತೆ ಬೇಕಾಗುತ್ತೆ ನೋಡಿ, ಒಂದು ಲೆಂತ್ ಒಂದು ಏಳರಿಂದ ಎಂಟು ಇಂಚಿದೆ.
ಇದು ವಿಡ್ತು ಬಂದು ಒಂದು ಐದೂವರೆಯಿಂದ ಆರು ಇಂಚಿದೆ ನೋಡಿ. ಇದಿಷ್ಟನ್ನು ನಾವು ಎಡ್ಜ್ಗೆ ಎರಡು ಪೀಸ್ ಬರುತ್ತೆ ನೋಡಿ, ಕೆಳಗಡೆ ಲಂಗದ್ದು ಎರಡು ಪೀಸು. ಆ ಎರಡು ಪೀಸ್ಗೂ ಒಂದೊಂದು ಸೈಡನ್ನು ಅಟ್ಯಾಚ್ ಮಾಡ್ಕೋಬೇಕು. ನಾನು ಹೇಳ್ತಾ ಇರೋದ್ರ ಜೊತೆಗೆ ನೀವು ವೀಡಿಯೋನು ನೋಡ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ. ಆ ಕಡೆ ಒಂದು ಪೀಸ್ಗೆ ಒಂದು ಎಡ್ಜನ್ನು ಸೇರಿಸ್ಕೊಂಡಿದ್ದೀನಿ, ಈ ಕಡೆ ಒಂದು ಪೀಸ್ಗೆ ಒಂದು ಎಡ್ಜನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಅದು ಪಾಕೆಟ್ ಅನ್ನೋದು ಅದು ಯಾವ ಜಾಗದಲ್ಲಿ ಬರಬೇಕು ಆ ಜಾಗದಲ್ಲಿ ತುಂಬಾ ಚೆನ್ನಾಗಿ ಕೂರುತ್ತೆ. ಈ ರೀತಿ ಸುಮಾರು ನಾನು ಸ್ಟಿಚ್ ಮಾಡ್ತಾ ಇರುವಂಥ ಜಾಗದಲ್ಲಿ ಸುಮಾರು ಜನ ಟೈಲರ್ಗಳಿದ್ದಾರೆ, ಆದರೆ ಇವು ಅವರು ಯೂನಿಫಾರ್ಮ್ಸ್ ಎಲ್ಲ ಹೊಲಿಯಲ್ಲ. ಅದರಿಂದ ನನಗೇನು ಬೆನಿಫಿಟ್ ಅಂದರೆ ಸೀಸನ್ ಬಂತು ಅಂದರೆ ತುಂಬಾ ನನಗೆ ಈ ಕೆಲಸಗಳು ಸಿಗುತ್ತೆ ಫ್ರೆಂಡ್ಸ್. ಮತ್ತು ಇದಕ್ಕೆ ತುಂಬಾ ದುಡ್ಡನ್ನು ಏನು ಅಂತ ಕಷ್ಟ ಏನಿಲ್ಲ, ಬೇಗನೆ ಆಗುತ್ತೆ. ಒಂದು ಶರ್ಟ್ ಹೊಲಿದಿರ್ಬೋದು, ಯೂನಿಫಾರ್ಮ್ ಶರ್ಟ್ ಇರ್ಬೋದು. ಈಗಾಗಲೇ ಯೂನಿಫಾರ್ಮ್ ಶರ್ಟನ್ನು ಕಟಿಂಗ್ ಅಪ್ಲೋಡ್ ಮಾಡಿದ್ದೀನಿ, ಸ್ಟಿಚಿಂಗದು ಅಪ್ಲೋಡ್ ಮಾಡ್ತೀನಿ. ಇದು ಸೀಸನಲ್ಲಿ ತುಂಬ ಬರುತ್ತೆ. ಈಗ ಯಾರೂ ಹೊಲ್ಸಿಲ್ಲ ಅಂತೇಳಿ ಹಿಂಗೆ ಮಧ್ಯ ಮಧ್ಯನೂ ಸಿಗುತ್ತೆ ಈ ಕೆಲಸ, ಈ ಇಂಥ ಟೈಮಲ್ಲೇ ಅಂತ ಇಲ್ಲ. ಈಗ ಎಲ್ಲರೂ ಒಂದೇ ಸತಿ ಹೊಲ್ಸಲ್ಲ, ಎರಡೆರಡು ಜೊತೆ ಸ್ಟಿಚ್ ಮಾಡಿಸೋದ್ರಿಂದ ಒಂದು ಜೊತೆನ ಬೇಗನೆ ಸ್ಟಿಚ್ ಮಾಡ್ಕೊಂಡು ಮಾಡಿಸ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ನಮಗೂ ಬ್ಯುಸಿ ಇರುತ್ತೆ, ಎರಡು ಎರಡು ಜೊತೆನೂ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಹಿಂಸೆ ಆಗುತ್ತೆ. ಈಗ ಬಾಟಮನ್ನು ಮಡ್ಚ್ಕೋತಾ ಇದ್ದೀನಿ ನೋಡಿ. ಇದೆಲ್ಲ ಅಳತೆಯನ್ನು ನಾನು ಕಟಿಂಗ್ ವಿಡಿಯೋದಲ್ಲಿ ಇಷ್ಟಿಷ್ಟೇ ಮೆಸರ್ಮೆಂಟ್ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೇಕಂದರೆ ಈ ವಿಡಿಯೋದಲ್ಲಿ ನಾನು ಅದರ ಲಿಂಕನ್ನು ಕೊಟ್ಟಿರ್ತೀನಿ, ಖಂಡಿತ ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ವಿಡಿಯೋನ ನೋಡಿ. ನೀವೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದ್ರೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ನಿಮಗೆ ಅಂತ ಹೇಳ್ತಾ ನೋಡಿ. ಈಗ ಬಾಟಮನ್ನು ಒಂದೇ ಸಮ ಬರಬೇಕು, ನೀಟಾಗಿ ನೋಡಿ ತೋರಿಸ್ಕೊಡ್ತೀನಿ. ಇದನ್ನು ಈ ರೀತಿ ನೀಟಾಗಿ ಎಳೆದು ರೆಡಿ ಮಾಡ್ಕೊಳ್ಳೋಣ. ಈಗ ಮೇಲ್ಗಡೆ ಸೊಂಟದ ಪಟ್ಟಿಯನ್ನು ತಗೊಂಡಿದ್ದೀನಿ ನೋಡಿ, ಎರಡು ಫೋಲ್ಡಲ್ಲಿ ತಗೊಂಡು ಅದನ್ನು ಸುತ್ತ ಸ್ಟಿಚಿಂಗನ್ನು ಮಾಡ್ಕೋತಾ ಇದ್ದೀನಿ. ನಮಗೆ ಎಷ್ಟು ಅಳತೆ ಬೇಕಾಗುತ್ತೆ ನೋಡಿ. ಸೊಂಟದ ಸುತ್ತಳತೆ ಎಲ್ಲರಿಗೂ ಒಂದೇ ಅಳತೆ ಇರಲ್ಲ, ಸಣ್ಣ ದಪ್ಪ ಚಿಕ್ಕ ಮಕ್ಕಳಾಗಿರೋದ್ರಿಂದ ಆಲ್ಮೋಸ್ಟ್ ಈಗ ಮೂರನೇಯಿಂದ ನಾಲ್ಕನೇ ಕ್ಲಾಸ್ ಅಂತಂದರೆ ಒಂದು ಅಪರೂಪ ಎಲ್ಲ ಒಂದೇ ಸೈಜೇ ಇರ್ತಾರೆ, ಆಲ್ಮೋಸ್ಟ್ ಒಂದೇ ಸೈಜೇ ಬರುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಅದನ್ನು ಕಟಿಂಗ್ ವೀಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟೆಷ್ಟು ನಾನು ಮೆಸರ್ಮೆಂಟನ್ನು ತಗೊಂಡಿದ್ದೀನಿ ಅಂತ ಪ್ರತಿಯೊಂದು ಡೀಟೇಲಾಗಿ ಹೇಳಿದ್ದೀನಿ. ಈಗ ನೋಡಿ, ಇದನ್ನು ಎರಡು ಭಾಗ ಮಾಡಿ ಒಂದು ನ್ಯಾಚನ್ನು ಮಾಡ್ಕೊತೀನಿ, ಪುನಃ ನಾಲ್ಕು ಭಾಗ ಮಾಡಿ ಅದಕ್ಕೊಂದು ನ್ಯಾಚನ್ನು ಮಾಡ್ಕೊತೀನಿ. ನಾವು ಅರ್ಧ ಕಾಲು ಅಂತಂದಾಗ ನಮಗೆ ಎಷ್ಟಕ್ಕೆ ಎಷ್ಟು ನರಿಗೆ ಕೊಡಬೇಕು ಅನ್ನೋದು ಎಲ್ಲ ನಮಗೆ ಗೊತ್ತಾಗತ್ತೆ. ಈಗ ಅದಕ್ಕೆ ಫ್ರಿಲ್ಸ್ಗಳನ್ನು ಕೊಡ್ತಾಯಿದ್ದೀನಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಒಂದು ಎರಡೆರಡು ಇಂಚ್ಗೆ ಎರಡೆರಡು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಬಿಟ್ಟು ಅದನ್ನು ಸ್ಟಿಚ್ ಮಾಡಿದ್ರು ಆಯಿತು. ಇಲ್ಲ ನಮಗೆ ಗೊತ್ತಾಗತ್ತೆ ಇಷ್ಟು ಅಳತೆ ಕೈ ಅಳತೆಲೇ ನಮಗೆ ಗೊತ್ತಾಗತ್ತೆ ಅನ್ನೋದಾದರೆ ಈ ರೀತಿ ನೋಡಿ ನರಿಗೆಗಳು ಯಾವ ರೀತಿ ಬರ್ತಿದೆ ಆ ರೀತಿ ನೀಟಾಗಿ ಒಂದೇ ಸಮವಾಗಿ ಬರಬೇಕು. ಆ ರೀತಿ ಮಡ್ಚ್ಕೊಂಡು ನೀಟಾಗಿ ಕೆಳಗಡೆ ಗಂಟ ರೆಡಿ ಮಾಡ್ಕೊಂಡು ನೀವು ಸ್ಟಿಚ್ಚನ್ನು ಮಾಡಬೇಕಾಗತ್ತೆ.
ತುಂಬಾ ಈಸಿ. ಮತ್ತು ನಾವು ಒಂದು ಬ್ಲೌಸ್ ಹೊಲಿಯೋಷ್ಟೊತ್ತಿಗೆ ನಿಜವಾಗ್ಲೂ ಯೂನಿಫಾರ್ಮ್ಸನ್ನು ಹೊಲ್ದು ಬಿಡ್ಬೋದು ಅಷ್ಟು. ಅದು ಬ್ಲೌಸಲ್ಲಿ ಕಟ್ ಪೀಸು ಜಾಸ್ತಿ ಇರ್ತದೆ, ಸ್ಟಿಚಿಂಗು ಜಾಸ್ತಿ ಇರುತ್ತೆ. ಇದರಲ್ಲಿ ಹಂಗಲ್ಲ. ಈಗ ನಾವು ನರಿಗೆ ಕೊಟ್ಟು ಕಟಿಂಗ್ ಮಾಡ್ಕೊಂಡು ನಾವು ಒಂದು ಪಾಕೆಟನ್ನು ನೋಡಿ, ಪಾಕೆಟ್ ಹತ್ರ ಸ್ವಲ್ಪ ಜೋಪಾನಾಗಿ ಹೊಲಿಬೇಕು. ಪಾಕೆಟ್ ಪಕ್ಕಕ್ಕೆ ಅದು ಫ್ರಿಲ್ಸ್ ಬರಬೇಕಾಗತ್ತೆ, ಪಾಕೆಟ್ ಮೇಲೆ ಬರಬಾರ್ದು. ಇದನ್ನು ಯಾವ ಸೈಡು ಸೇರಿಸ್ಕೋಬೇಕು, ಕೆಲವರು ಲೆಫ್ಟ್ ಸೈಡು ಕೇಳಿ ಹಾಕಿಸ್ಕೋತಾರೆ. ಆಲ್ಮೋಸ್ಟ್ ಎಲ್ಲ ರೈಟ್ ಸೈಡ್ಗೆ ಬರಬೇಕು. ಇದನ್ನು ನಮಗೆ ಜೇಬ್ ಏನು ಬರುತ್ತೆ ಪಾಕೆಟು ರೈಟ್ ಸೈಡ್ಗೆ ಬರಬೇಕಾಗತ್ತೆ. ಕೇಳ್ದಂಥವ್ರಿಗೆ ಮಾತ್ರ ಲೆಫ್ಟ್ ಸೈಡ್ಗೆ ಹಾಕ್ಕೊಳ್ತೀವಿ. ಕೆಲವರು ಕೆಲವು ಒಬ್ಬೊಬ್ಬರು ಟೇಸ್ಟೇ ಒಂದೊಂದು ಥರ ಇರುತ್ತೆ, ಒಂಥರ ಕೇಳಲ್ಲ ಫ್ರೆಂಡ್ಸ್. ಆ ರೀತಿ ಎಲ್ಲ ಕಸ್ಟಮರ್ಸು ಡಿಮ್ಯಾಂಡ್ ಮಾಡುವಂಥವ್ರು ಬರ್ತಾರೆ, ಇದೇ ಕಡೆ ಬೇಕು ಅನ್ನುವಂಥವ್ರು. ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾವು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ನೋಡಿ, ಎಲ್ಲ ನರಿಗೆ ಕರೆಕ್ಟಾಗಿ ಬಂದಿದೆ ಈಗ. ಈಗ ನೋಡಿ, ಇದಕ್ಕೆ ಇದನ್ನು ಏನಕ್ಕೆ ಸ್ಟಿಚ್ ಮಾಡ್ತಾಯಿದ್ದೀನಿ ನಾನು ಅಂತಂದರೆ, ಇದು ನಮಗೆ ನಮ್ಮ ಕಾಜಾ ಮಾಡ್ತೀವಿ ನೋಡಿ ಹುಕ್ಕನ್ನು ಹಾಕೋದಕ್ಕೆ, ಅದಕ್ಕೆ ನಾನು ಬಟ್ಟೆಯಲ್ಲೇ ಮಾಡ್ತಾಯಿದ್ದೀನಿ ಇದನ್ನು. ಯಾಕೆ ಅಂದರೆ ಮಕ್ಕಳು ಸೊಂಟ ಸ್ವಲ್ಪ ಸಣ್ಣನೇ ಇರುತ್ತೆ. ಅವರು ಈಗ ಯೂನಿಫಾರ್ಮ್ ಹೊಲಿಸಿದ್ದಾರೆ ಅಂದರೆ ಒಂದು ವರ್ಷ, ಕೆಲವರು ಅದನ್ನೇ ಇನ್ನೊಂದು ವರ್ಷವೂ ಮುಂದುವರಿಸುವಂಥವ್ರು ಇದ್ದಾರೆ. ಯಾಕೆಂದರೆ ಚಾರ್ಜು ಏನು ಹೇಳ್ತಾರೆ, ನಾವು ತಗೊಳ್ಳುವಂಥ ಚಾರ್ಜು ಜಾಸ್ತಿ ಇರುತ್ತೆ. ಅದೆಲ್ಲನೂ ಒಂದೇ, ಅದು ಒಂದೇ ವರ್ಷಕ್ಕೇನು ಹರಿದೋಗಲ್ಲ. ಅದಕ್ಕೋಸ್ಕರ ಚಿಕ್ಕದಾಗಿ ಇರುವಂಥದ್ದನ್ನು ಸ್ವಲ್ಪ ದೊಡ್ಡ ಅಳತೆಲಿ ಹೊಲಿಸಿ ಈ ರೀತಿ ನಾವು ಕಾಜಾ ಮಾಡೋದ್ರಿಂದ ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾವು ಇದನ್ನು ಏನು ಸ್ಕರ್ಟನ್ನು ನಾವು ಅಲ್ಲಿಗೆ ಹುಕ್ಸಿಂದ ಲಾಕ್ ಮಾಡ್ಕೋಬೋದು. ಅದಕ್ಕೋಸ್ಕರ ಇದನ್ನು ಒಂದು ನಾಲ್ಕರಿಂದ ಐದು ಕಾಜಾಗಳನ್ನು ನಾನು ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನಮಗೆ ಯಾವ ಸೈಡ್ ಬೇಕು ನೋಡಿ, ಈ ಇದು ಈ ಕಡೆ ಎಳೆದು ಲೆಫ್ಟ್ ಸೈಡ್ಗೆ ಹಾಕುವಂಥದ್ದು. ಅದನ್ನು ಅದನ್ನು ಅಷ್ಟೇ ರೈಟ್ ಸೈಡ್ಗೂ ಕೇಳ್ತಾರೆ, ಲೆಫ್ಟ್ ಸೈಡ್ಗೂ ಕೇಳ್ತಾರೆ. ಅದು ಕಸ್ಟಮರ್ ಯಾವ ರೀತಿ ಡಿಪೆಂಡ್ ಆ ರೀತಿ ನಾವು ಮಾಡಿಕೊಡ್ಬೋದು, ಏನು ತೊಂದರೆ ಇಲ್ಲ. ಈಗ ನೋಡಿ, ಮತ್ತೆ ಇನ್ನೂ ಮಧ್ಯದಲ್ಲಿ ಪಟ್ಟಿಗಳನ್ನು ಸೇರಿಸ್ತಾ ಇದ್ದೀನಿ. ಅದು ಏನಕ್ಕೆ ಅಂತಂದರೆ ಯೂನಿಫಾರ್ಮ್ ಮೇಲೆ ಬೆಲ್ಟ್ ಹಾಕೋತೀವಿ ನೋಡಿ, ಆ ಬೆಲ್ಟ್ ಹಾಕ್ತಾರೆ ಮಕ್ಕಳು. ಆ ಬೆಲ್ಟ್ಗಳು ನೀಟಾಗಿ ಕೂರಲಿ ಅಂತೇಳಿ ಬೆಲ್ಟ್ ಪಟ್ಟಿಗಳನ್ನು ನಾನು ಒಳಗಡೆಯಿಂದ ನಾವು ನೋಡಿ ಅಲ್ಲಿ ಪಾಕೆಟ್ ಇರೋ ಹತ್ರ ಹಾಕಬಾರ್ದು. ನಾವು ಸೆಂಟ್ರಲ್ಲಿ ಒಂದು ನಾಲ್ಕು, ಮುಂದೆ ಎರಡು ಸೈಡು ಹಿಂದೆ ಎರಡು ಸೈಡು ಬಂದರೆ ಏನಾಗುತ್ತೆ, ಇದು ಬೆಲ್ಟ್ ಬರುತ್ತೆ ನೋಡಿ. ಬೆಲ್ಟು ಆರಾಮಾಗಿ ಅದಕ್ಕೆ ಫಿಕ್ಸ್ ಆಗುತ್ತೆ. ಆಗ ಬೆಲ್ಟು ಯಾವ ಕಡೆಗೂ ಜಗ್ಗದೇ ಇರೋ ರೀತಿ, ಮತ್ತು ಸ್ಕರ್ಟ್ ಏನಿದೆ ಸ್ಕರ್ಟು ನೀಟಾಗಿ ಸೊಂಟಕ್ಕೆ ಫಿಟ್ಟಾಗಿ ಕೂರೋ ರೀತಿ ನೀಟಾಗಿ ನೋಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಆ ಪಟ್ಟಿಗಳನ್ನು ಕೊಡುವಂಥದ್ದು. ಅದನ್ನು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇದನ್ನು ಮಾಡಬೇಕಾಗತ್ತೆ. ಮತ್ತು ಒಸಿ ಫಾಸ್ಟ್ ಮಾಡಿದ್ದೀನಿ, ಯಾಕೆ ಅಂದರೆ ತುಂಬ ಲೆಂತಿ ಆದರೆ ವೀಡಿಯೋ ನೋಡೋದಕ್ಕೂ ಬೇಜಾರಾಗತ್ತೆ ಅಂತೇಳಿ. ಅದಕ್ಕೋಸ್ಕರ ನೋಡಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇಂಟ್ರೆಸ್ಟ್ ಇಟ್ಟು ನೋಡಿ, ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಸ್ಕರ್ಟ್ ಒಂದು ಫಿಫ್ಟಿ ಪರ್ಸೆಂಟ್, ಒಂದು ಫಿಫ್ಟಿ ಎಲ್ಲ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ರೆಡಿಯಾಗಿದೆ. ಈಗ ಮೇಲೆ ಪಟ್ಟಿ ಏನಿದೆಯಲ್ಲ, ಆ ಪಟ್ಟಿನ ಇದಕ್ಕೆ ಅಟ್ಯಾಚ್ ಮಾಡಿದ್ರೆ ಆಯಿತು, ರೆಡಿ ಆಗತ್ತೆ ಸ್ಕರ್ಟು. ಇಲ್ಲಿ ನೋಡಿ, ಈಗ ನೋಡಿ ಇದನ್ನು ನೀಟಾಗಿ ಜಾಯಿಂಟನ್ನು ಮಾಡ್ಕೋತಾ ಇದ್ದೀನಿ ನಾನು. ಏನು ಹೇಳಿ ಅದು ಕಾಜನ್ನು ರೆಡಿ ಮಾಡ್ಕೊಂಡ್ನಲ್ಲ ಅದನ್ನು ಸುತ್ತ ಹೊಲಿಗೆ ಹಾಕಬೇಕು. ಅದು ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರುತ್ತೆ, ನಿಧಾನವಾಗಿ ಹೊಲಿಗೆ ಹಾಕಿ, ಇಲ್ಲಾಂದರೆ ಸೂಜಿ ಒಡೆದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಈಗ ನೋಡಿ ಸ್ಕರ್ಟು ಫುಲ್ಲು ರೆಡಿ ಇದೆ. ಈಗ ನರ್ಗೆನೂ ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ನಾವು ಇದಕ್ಕೆ ಸ್ವಲ್ಪ ನಾವೇನು ಉಕ್ಕು ಕೊಡ್ತೀವಿ ನೋಡಿ, ಅದರಿಂದ ಒಂದು ಎರಡು ಇಂಚನ್ನು ಎರಡು ಎರಡೂವರೆ ಇಂಚನ್ನು ಬಿಟ್ಟು ಆ ಕಡೆಯೂ ಅಷ್ಟೇ ಈ ಕಡೆಯೂ ಅಷ್ಟೇ ಬಿಟ್ಟು ಮಧ್ಯದಲ್ಲಿ ಸೆಂಟರ್ ಪಾಯಿಂಟಿಗೆ ಅದನ್ನು ಮೇಲ್ಗಡೆ ಏನಿದೆ ಬಾಡಿ ಪಾರ್ಟು ಅದನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಈಗ ಎಲ್ಲ ರೆಡಿಯಾಗಿದೆ. ಈಗ ಅಟ್ಯಾಚ್ ಮಾಡ್ಕೊಂಡ್ರಷ್ಟೇ ಇದಕ್ಕೆ. ಈಗ ನಾವು ಒಂದು ಶರ್ಟಿಂದ ಒಂದು ಏನು ಹೇಳ್ತೀವಿ ಫುಲ್ ಯೂನಿಫಾರ್ಮ್ ಸೆಟ್ಗೆ ನಾವು ಎಂಟುನೂರಿಂದ ಎಂಟುನೂರೈವತ್ತು ಒಂಬೈನೂರವರೆಗೂ ತಗೋತೀವಿ ನಾವು. ಪ್ಲೇಸ್ ಡಿಪೆಂಡ್ಸ್, ಹೊಸ್ದಾಗಿ ಹೊಲಿತಾ ಇರುವಂಥವರು ಒಂದು ನಾನ್ನೂರಿಂದ ಐನೂರು ರೂಪಾಯಿ ತಗೊಂಡ್ರು ನಡೆಯುತ್ತೆ. ಮತ್ತು ಹಳ್ಳೀಲಿ ಹೊಲಿಯುವಂಥವ್ರು ಸ್ವಲ್ಪ ಕಡಿಮೆನೇ ತಗೋಬೇಕಾಗತ್ತೆ. ಜಾಸ್ತಿ ಕಾಸ್ಟ್ ಕೇಳಿದ್ರೆ ತುಂಬಾ ಕಸ್ಟಮರು ಇದು ಡಿಕ್ರೀಸ್ ಆಗೋಗ್ತಾರೆ. ಅದಕ್ಕೋಸ್ಕರ ನೀವು ಎಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀರಾ ಅನ್ನೋದ್ರ ಡಿಪೆಂಡ್ ಮಾಡ್ಕೊಂಡು ನೀವು ಇದನ್ನು ಚಾರ್ಜನ್ನು ಡಿಪೆಂಡ್ ಮಾಡ್ಕೊಂಡು ನೀವು ಫಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಆಲ್ಮೋಸ್ಟ್ ಒಂದು ಸೈಡು ಸಿ ಸ್ಟಿಚ್ ಆಗಿದೆ. ಈಗ ಇನ್ನೊಂದು ಸೈಡು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಮತ್ತು ಕೆಳಗಡೆ ನಾವು ಏನು ಬಾಟಮ್ ಮಡಗ್ತೀವಲ್ಲ ಅದನ್ನು ಅಷ್ಟೇ ಕಸ್ಟಮರ್ ಯಾವ ರೀತಿ ಕೇಳ್ತಾರೆ ಅವರು ಸ್ವಲ್ಪ ಕೆಳಗಡೆನ ದೊಡ್ಡದಾಗೆ ಮಡಚಿ ಸ್ಟಿಚ್ ಮಾಡಿ, ನಮ್ಮ ಮಕ್ಕಳು ಸ್ವಲ್ಪ ಉದ್ದ ಬೆಳೆದ್ರೆ ಅದನ್ನು ತುಂಡ ಬಿಚ್ಚಿ ಅದನ್ನು ರೆಡಿ ಮಾಡಿಸ್ಕೊತೀವಿ ಅಂತ ಕೇಳುವಂಥ ಕಸ್ಟಮರ್ಸ್ ಎಲ್ಲ ಇರ್ತಾರೆ. ಆವಾಗ ಎಲ್ಲ ಫುಲ್ಲು ಡೀಟೇಲಾಗಿ ಅವ್ರಿಗೆ ಯಾವ ರೀತಿ ಬೇಕು ಅಂತ ನೀವು ಒಂದು ಕೇಳ್ಕೊಂಡು ನೀವು ಬರೆದಿಟ್ಕೊಂಬಿಡ್ಬೇಕಾಗತ್ತೆ. ಯಾಕೆಂದರೆ ನಾವು ಸುಮಾರು ಬಟ್ಟೆಗಳನ್ನು ಸ್ಟಿಚ್ ಮಾಡೋದ್ರಿಂದ ಅವೆಲ್ಲ ನೆನಪಿಲ್ಲದೆ ಹೋಗುತ್ತೆ. ನಾವು ಹೊಲಿಯುವಂಥ ಟೈಮಲ್ಲಿ ಮರ್ತೋಗ್ಬಿಟ್ರೆ ಕಸ್ಟಮರ್ ಸ್ಯಾಟಿಸ್ಫೈ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಆಗೇನು ಮಾಡ್ತಾರೆ ಕಸ್ಟಮರು ಡಿಕ್ರೀಸ್ ಆಗೋಗ್ತಾರೆ ಈ ಒಂದು ತಪ್ಪಿಂದ. ಆ ತಪ್ಪನ್ನು ಮಾಡಬೇಡಿ. ಅವ್ರಿಗೆ ಯಾವ ರೀತಿ ಬೇಕು ಅದ್ರ ಮೇಲೆ ನೀವು ಅದನ್ನು ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಕೊಡಬೇಕಾಗತ್ತೆ. ಈ ರೀತಿಯೆಲ್ಲ ನೀವು ಮೇಂಟೈನ್ ಮಾಡ್ಕೊಂಡು ಬಂದರೆ ನೀವು ಟೈಲರಿಂಗಲ್ಲಿ ಒಳ್ಳೆ ಗ್ರೋತನ್ನು ಕಾಣ್ಬೋದು, ಒಳ್ಳೆ ಸಂಪಾದನೆಯನ್ನು ಮಾಡ್ಬೋದು. ನೋಡಿ, ಇದೊಂದು ಏನು ಇಲ್ಲ ಅಂದರೆ ಅದೊಂದು ಗಂಟೆ ಟೈಮ್ ಇದೊಂದು ಗಂಟೆ ಟೈಮ್ ಆಗುತ್ತೆ ಫ್ರೆಂಡ್ಸ್. ಅದು ನೀವು ನಿಧಾನವಾಗಿ ಮಾಡ್ತೀನಿ ಅಂದ್ರೂ, ಇಲ್ಲಾಂದರೆ ಬೇಗನೆ ಆಗುತ್ತೆ. ನೋಡಿ, ಮೇಲ್ಗಡೆ ನಾವು ಕೆಳಗಡೆ ಸೇರಿಸಿದ್ವಲ್ಲ ಬೆಲ್ಟ್ ಪಟ್ಟಿ, ಅದನ್ನು ಬಾಡಿ ಪಾರ್ಟ್ ಮೇಲ್ಗಡೆ ಎಲ್ಲಿ ಬರುತ್ತೆ ನೋಡಿ ನೀಟಾಗಿ ಅದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈಗ ಆಲ್ಮೋಸ್ಟ್ ಇದು ಫೈನಲ್ವರೆಗೂ ಬಂದಿದೆ. ಈಗ ನಾವು ಇದಕ್ಕೆ ಫೈನಲ್ ಸ್ಟಿಚ್ಚನ್ನು ಕೊಡಬೇಕಾಗತ್ತೆ. ಅದೊಂದು ಎರಡು ಸ್ಟಿಚ್ ಆದರೆ ಸ್ಕರ್ಟು ರೆಡಿ ಆಯಿತು. ಮತ್ತು ಟಾಪು ಸ್ಕರ್ಟಿಂದ ನಾವು ಅಷ್ಟು ಎಂಟು ಎಂಟುನೂರೈವತ್ತರಿಂದ ಒಂಬೈನೂರು, ಅದರಲ್ಲೂ ಕಂಟ್ಲೆ ಆಡುವಂಥ ಕಸ್ಟಮರ್ ಬರ್ತಾರೆ, ಅವ್ರ ಹತ್ರ ಎಂಟುನೂರು. ಯಾಕೆಂದರೆ ಪರ್ಮನೆಂಟಾಗಿ ಸ್ಟಿಚಿಂಗ್ ಮಾಡಿಸ್ತಾ ಇರ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ನೋಡಿ, ಎರಡನ್ನೂ ಸೈಡಲ್ಲಿ ಇಟ್ಕೊಂಡು ಇನ್ನು ಫೈನಲ್ಲಾಗಿ ಒಂದು ಸ್ಟಿಚಿಂಗನ್ನು ಕೊಡೋಣ. ಒಂದು ಫೈನಲ್ ಸ್ಟಿಚಿಂಗ್ ಕೊಟ್ಟರೆ ಆಯಿತು, ಇದು ಫುಲ್ಲು ಸ್ಕರ್ಟ್ ರೆಡಿ ಆಗುತ್ತೆ. ಈ ರೀತಿ ನೀವು ನೀಟಾಗಿ ಸ್ಟಿಚಿಂಗನ್ನು ಕಲ್ತ್ಕೊಳ್ಳಿ. ಆದಷ್ಟು ಈ ರೀತಿ ಎಲ್ಲ ಕಲಿಬೇಕು. ಒಂದು ಟೈಲರಿಂಗ್ ಕೆಲಸ ಅಂದಮೇಲೆ ಆಲ್ಮೋಸ್ಟ್ ಎಲ್ಲ ಬರಬೇಕಾಗತ್ತೆ. ಒಂದನ್ನು ನೋಡಿ ನಾವು ಇನ್ನೊಂದನ್ನು ಇನ್ನೊಬ್ರ ಹತ್ರ ಹೋಗಿ ಹೊಲ್ಸ್ಕೊಳ್ಳಿ ಅಂದಾಗ ನಾವೇ ಬೇರೆಯವರನ್ನು ಅಡ್ರೆಸ್ ಹೇಳಿ ಕಳಿಸ್ದಂಗೆ ಆಗತ್ತೆ. ಅದಕ್ಕೋಸ್ಕರ ಆದಷ್ಟು ನಿಮಗೆ ಡಿಸೈನ್ಸ್ ಆಗ್ಬೋದು, ಇವೆಲ್ಲ ನೀಟಾಗಿ ಕಲೀರಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.